ಕುಮಾರಸ್ವಾಮಿ ಸುಳ್ಳಿಗೆ ಇಡೀ ದೇಶದಲ್ಲಿರೋ ಚೀಲಗಳು ಸಾಲಲ್ಲ, ಏನ್ ಮಾಡಕ್ಕಾಯ್ತದೆ? ಇಡೀ ದೇಶದಲ್ಲಿರೋ ಚೀಲಗಳು ಸಾಲದಿಲ್ಲ ಕುಮಾರಸ್ವಾಮಿ ಹೇಳೋ ಸುಳ್ಳಿಗೆ. ಗಂಟೆಗೊಂದು ಗಳಿಗೊಂದು ಈ ಕಡೆ ನಿನ್ನ ಹತ್ರ ಮಾತಾಡ್ಬಿಟ್ಟು ಒಂದು ಸುಳ್ಳು ಹೇಳ್ತಾರೆ, ಆ ಕಡೆ ಅವ್ರ ಹತ್ರ ಮಾತಾಡ್ಬಿಟ್ಟು ಇನ್ನೊಂದು ಸುಳ್ಳು ಹೇಳ್ತಾರೆ. ಏನ್ ಮಾಡಕ್ಕಾಯ್ತೈತೆ?
ಹೇಳಿದ್ರೆ ಆಯ್ತು.
ಸರ್, ನಟಿ ರನ್ಯಾ ರಾವ್ ಅವರಿಗೆ 25 ಲಕ್ಷ ಮತ್ತೊಂದು 15 ಲಕ್ಷದ ಗಿಫ್ಟ್ ಕೊಟ್ಟಿದ್ರಂತೆ ಸರ್. ಅದ್ರ ಲಿಂಕ್
ಈಗ ಅದು ಅವರ ವೈಯಕ್ತಿಕವಾದಂಥ ಸಂಸ್ಥೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಅವ್ರ ತಂದೆ ಅವರು ಬಹಳ ಆತ್ಮೀಯರು, ಪರಮೇಶ್ವರ್ ಅವರು ಮತ್ತು ಅವರ ರನ್ಯಾರಾವ್ ಅವರ ತಂದೆ, ಅವರಿಬ್ಬರು ಆತ್ಮೀಯರು, ಅವ್ರ ಕುಟುಂಬ ಸ್ನೇಹಿತರು. ಯಾವ್ಯಾವ ಕಾರಣಗಳಿಗೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಸಮರ್ಥವಾಗಿ ಅದನ್ನ ವಿವರಣೆಯನ್ನ ಕೊಡ್ತಾರೆ.
ಭೇಟಿಯಾಗಿದೆ ಸರ್, ಮತ್ತೆ ಭೇಟಿ ವಿಶೇಷತೆ
ಏನಿಲ್ಲ, ರೆಗ್ಯುಲರ್ ಭೇಟಿ ನಂದು.
ಏನು ವಿಶೇಷ?
ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನವನ್ನ ಕೇಳಲಿಕ್ಕೆ ಬಂದಿದ್ದೆ, ಮಾತಾಡಿದ್ದೇನೆ, ಸಹಾಯ ಮಾಡ್ತೀನಿ ಅಂತ ತಿಳಿಸಿದ್ದಾರೆ.
ಕೆಎಂಎಫ್ ವಿಚಾರ ಏನಾದರೂ ಚರ್ಚೆ ಆಯ್ತು?
ಉತ್ತರ ಕರ್ನಾಟಕದ ಸರ್, ಉತ್ತರ ಕರ್ನಾಟಕದ ಕೆಎಂಎಫ್ ಡೈರೆಕ್ಟರ್ಗಳನ್ನ ಏನಾದ್ರು ವಿಶ್ವಾಸ ತಗೊಳ್ಳೋ ಪ್ರಯತ್ನ?
ನೋಡಪ್ಪ, ಸದ್ಯಕ್ಕೆ ನಾನು ಕನಕಪುರಕ್ಕೆ ಡೈರೆಕ್ಟ್ರು, ಉಳಿದದೆಲ್ಲ ನನಗೇನು ಗೊತ್ತಿಲ್ಲ. ನಿಮಗೆ ಉತ್ತರ ಕರ್ನಾಟಕನೂ ಗೊತ್ತು, ದಕ್ಷಿಣ ಕರ್ನಾಟಕನೂ ಗೊತ್ತು. ನೀವೇನೇನು ಮಾಡ್ತೀರಾ, ನೀವೇನೇನು ಹೇಳ್ತೀರಾ ಅದನ್ನ ನೋಡ್ತಾ ಇರ್ತೀನಿ.
ಅಲ್ಲ, ಕೆಎಂಎಫ್ ನಡೀತದೆ ಸರ್, ಅಧ್ಯಕ್ಷ ಗಾದಿಗೆ ನಡೀತದೆ ಸರ್.
ಅಲ್ಲ ಸರ್, ನೀವು ಸದ್ಯಕ್ಕೆ ವೈರಾಗ್ಯದ ನಡುವೆಯೂ ಕೂಡ ಹೋಗಿ ಕನಕಪುರಕ್ಕೆ ನಾಮಿನೇಷನ್ ಮಾಡಿ ಗೆದ್ದು ಬಂದ್ರಿ.
ಆ ವಿಚಾರವಾಗಿ ಬಂದಿದ್ರಿ.
ಅದೇ ಜೋಶಲ್ಲಿ ಹೋಗಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರ್ತೀರಾ ಅಂತ ಸಹಜವಾಗಿ.
ಅಧ್ಯಕ್ಷ ಕೂಡುವ ಒಂದು
ನಾನು ಹೇಳಿದ್ನಲ್ಲಪ್ಪ, ಸದ್ಯಕ್ಕೆ ನನ್ನನ್ನು ಬಿಟ್ಬಿಡಿ.
ಅಲ್ಲ ಸರ್, ಇಲ್ಲ ಇಲ್ಲ ಅನ್ಕೊಂಡನೇನೆ ಮುಂದಕ್ಕೆ ಹೋಗ್ತಿದ್ರಲ್ಲ ಅಂತ ಸರ್.
ಈಗ ನೀವು ಕರ್ಕೊಂಡೋಗಿ ಎತ್ಕೊಂಡೋಗಿ ಚೇರ್ ಮೇಲೆ ಕುಂಡಿಸ್ತೀನಿ ಅಂದ್ರೆ ನಾನು ಏನು ಮಾಡಲಿ? ನಾನು ಸುಮ್ಮನೆ ಇರ್ತೀನಪ್ಪ, ಹೆಂಗೋ ಓಡಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ ಅಂತ ಅಂದ್ರು ನೀವು ನನಗೆ ಬಿಡ್ತಾ ಇಲ್ಲ. ನೀವು ಮಗು ಹುಟ್ಟಕ್ಕಿನ್ನ ಹೆಸರು ಹುಡುಕೋರು ನೀವು, ಏನ್ ಮಾಡಲಿ ನಾನು?
ಅಂದ್ರೆ ಅಲ್ಲಿಗೆ ಹೋಗ್ತೀರಂತ ಫಿಕ್ಸ್ ಆಯ್ತು ಸರ್.
ನೀವು ನೀವು ಬೇಡ ಅಂದ್ರೆ ಕುರ್ಚಿ ಬಿಡ್ತಾ ಇಲ್ವಾ ಅಂತ
ಅಲ್ಲ ಸರ್,
ನನಗೆ ಗೊತ್ತಿಲ್ಲ,
ಸರ್ ನಿಮ್ಮನ್ನ.
ಅಲ್ಲ ಸರ್, ಇದನ್ನು ಬೆಂಬಲಿಗರು ಹಿತೈಷಿಗಳು ಬಯಸಿದ್ರೆ ಏನ್ ಮಾಡ್ತಾರೆ?
ಹಾ.
ಬಯಸಿರ್ಬೋದಲ್ಲ ಅಂತ
ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನಾನು ಸದ್ಯಕ್ಕೆ ನನ್ನ ಎಲ್ಲ ಆಚಾರ ವಿಚಾರಗಳನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಜಿಲ್ಲೆಯ ನಾಯಕರುಗಳಿಗೆ, ನನ್ನ ಕ್ಷೇತ್ರದ ಮುಖಂಡರುಗಳಿಗೆ ತಿಳಿಸಿದ್ದೀನಿ. ಸದ್ಯಕ್ಕೆ ಈಗ ಏನು ಮಾತಾಡೋ ಸ್ಥಿತಿನಲ್ಲಿಲ್ಲ.
ಅಲ್ಲ, ಖುಷಿ ಪಟ್ರ ಸರ್, ತುಂಬಾ ದೊಡ್ಡ ವೈರಾಗ್ಯದಿಂದ ಹೊರಗೆ ಬಂದ್ರಿ ಅಂತ ಒಂದು ಖುಷಿ ಪಟ್ಟಂಗಿದೆ ತಮ್ಮ ಆಪ್ತರು.
ನಾನು ವೈರಾಗ್ಯಕ್ಕೆ ಏನು ಹೋಗಿಲ್ಲ ರೀ, ನಾನು ದಿನಾ ಕೆಲಸನೇ ಮಾಡ್ತಾ ಇದ್ದೀನಿ.
ಅಲ್ಲ, ರೆಸ್ಟ್ ಅಲ್ಲಿ ಇದ್ದೇನೆ ಅಂತ ಹೇಳ್ತಿದ್ರು ಸರ್.
ನಾನು ರೆಸ್ಟಲ್ಲಿದ್ದೀನಿ. ನನಗೇನು ಸ್ವಲ್ಪ ತಿಂಗಳಿಲ್ಲ. ನೀವೇನು ನೋಡಿದ್ದೀರಾ? ನಿಮ್ಮ MLAಗಳು, ನಿಮ್ಮ MPಗಳಿಗೆ, ನಿಮ್ಮ ಮಂತ್ರಿಗಳಿಗಿನ್ನ ನಾನು ಆಕ್ಟಿವ್ ಆಗಿದ್ದೀನಾ ಇಲ್ವಾ? ಅದನ್ನ ಹೇಳ್ರಿ, ಹೇಳ್ರಪ್ಪ.
ನೋಡಿದ್ರೆ ಕಾಣ್ತದೆ.